ವಿರಾಮದ ನಂತರ ಸ್ವಾಗತ. ಈಗ ಈ ಭಾಗದಲ್ಲಿ ನಾವು ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರದ ಕುರಿತಾಗಿ ತಿಳಿದುಕೊಳ್ಳೋಣ. ನಾವು ಈ ವಚನ ಚಿಂತನದೊಂದಿಗೆ ಈ ಪ್ರಕೃತಿ ಉಪಚಾರವನ್ನು ರೂಢಿಸಿಕೊಂಡು ಯೋಗವನ್ನು ಮಾಡ್ತಾ ಹೋದರೆ ಭಾಳ ಅದ್ಭುತವಾದಂಥ ಬದಲಾವಣೆಯನ್ನು ನಾವು ಕಾಣ್ಬೋದು. ಯಾಕೆಂದರೆ ಆ ವಚನ ಚಿಂತನ ಅನ್ನೋದು ನಮಗೆ ಒಂದು ವಿಶೇಷವಾದಂಥ ಒಂದು ಮುದವನ್ನು ನೀಡುತ್ತಿರ್ತದೆ. ಹಾಗೆಯೇ ಈ ಪ್ರಕೃತಿ ಉಪಚಾರ, ಈ ಪ್ರಕೃತಿ ಉಪಚಾರದಿಂದ ನಾವು ಪ್ರಕೃತಿ ಜೊತೆಗೆ ಬರೀಬಹುದು. ಏಕೆಂದರೆ ಪ್ರಕೃತಿ ಉಪಚಾರ ಮತ್ತು ಯೋಗ ಎರಡನ್ನೂ ಏನಪ್ಪ ಅಂತಂದರೆ, ಪ್ರಕೃತಿ ಉಪಚಾರ ರೋಗಗಳನ್ನು ವಾಸಿ ಮಾಡಿದರೆ ಯೋಗ್ಯ ಆರೋಗ್ಯ ರಕ್ಷಣೆಯನ್ನು ಮಾಡ್ತದೆ. ಅದಕ್ಕಾಗಿ ಯೋಗಾಭ್ಯಾಸ ಸಹಿತ ಪ್ರಾಕೃತಿಕ ಜೀವನ ನಮ್ಮದಾಗಬೇಕು. ಆದರೆ ಬಂಧುಗಳೇ, ಇವತ್ತು ನೋಡಿ ಎಷ್ಟು ಸಮಸ್ಯೆಗಳು, ಎಷ್ಟು ರೋಗಗಳು. ನನಗನ್ನಿಸ್ತದೆ ಆಡು ಮುಟ್ಟದ ಗಿಡ ಇಲ್ಲ, ರೋಗ ಇಲ್ಲದ ಮನೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಮ್ಮದಾಗಿದೆ. ನಾವೆಲ್ಲ ಭಾರತೀಯರು, ಯೋಗ ನಮ್ಮ ನರನಾಡಿಗಳಲ್ಲಿ ಇದೆ, ಆದರೆ ಅದು ಸೈಲೆಂಟ್ ಮೋಡ್ನಲ್ಲಿದೆ. ಅದಕ್ಕಾಗಿ ನಾವು ನೀವೆಲ್ಲ ಏನು ಮಾಡ್ಬೇಕಂದ್ರೆ ಆ ಪ್ರಕೃತಿ ಉಪಚಾರವನ್ನು, ಯೋಗವನ್ನು ಈ ನಿಟ್ಟಿನಲ್ಲಿ ನಾವು ತೊಗೊಂಡು ಹೋಗಬೇಕಾಗ್ತದೆ. ಅದಕ್ಕಾಗಿ ನಾವು ಮುಂದಿನ ಹಂತದಲ್ಲಿ ಯೋಗಾಸನಗಳನ್ನು, ಪ್ರಾಣಾಯಾಮಗಳನ್ನ ಮಾಡಬೇಕಾದ್ರೆ ನಮ್ಮ ಆಹಾರ ವಿಹಾರಗಳು ಸರಿಯಾಗಿರಬೇಕು. ಆ ಆಹಾರ ವಿಹಾರಗಳು ಸರಿಯಾಗಿದ್ದರೆ, ಪಥ್ಯಾಪಥ್ಯಗಳು ಸರಿಯಾಗಿದ್ದರೆ ಮಾತ್ರ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಅಂದರೆ ನಾವು ಆಸನಗಳನ್ನ, ಪ್ರಾಣಾಯಾಮಗಳನ್ನ ಮಾಡಬಹುದು. ಅದಕ್ಕಾಗಿ ನಾವಿಲ್ಲಿ ಪ್ರಕೃತಿ ಜೊತೆ ಜೊತೆಗೆ ಆ ಒಂದು ಪ್ರಕೃತಿ ಉಪಚಾರಗಳನ್ನು ಒಂದಿಷ್ಟು ತಿಳ್ಕೊಳ್ಳೋಣ. ಆ ಪ್ರಕೃತಿ ಉಪಚಾರದ ಕುರಿತಾಗಿ ನಾವು ತಿಳಿದುಕೊಳ್ಳೋದಕ್ಕೆ ನಾವೀಗ ಬಂಧುಗಳೇ, ಈ ಪ್ರಕೃತಿ ಅಂದರೆ ಏನು? ಪ್ರಕೃತಿ ಅಂದರೆ ಈ ಬ್ರಹ್ಮಾಂಡವನ್ನು ವ್ಯಾಪಿಸಿರ್ತಕ್ಕಂತಹ ಈ ಮಣ್ಣು, ನೀರು, ಗಾಳಿ, ಅಗ್ನಿ, ಆಕಾಶ ಅನ್ನುವಂಥ ಈ ಪಂಚಮಹಾಭೂತಗಳು. ಇವು ಹೊರಗಡೆನೂ ಅದಾವ ಮತ್ತು ನಮ್ಮಲ್ಲಿನೂ ಅದಾವ. ಅಂದರೆ ಏನು, ಹೊರಗಡೆ ಇರುವಂಥ ಪಂಚಮಹಾಭೂತಗಳು ಒಳಗಡೆ ಇರುವಂಥ ಪಂಚಮಹಾಭೂತಗಳ ಜೊತೆಗೆ ಸಮನ್ವಯ ಆಗಬೇಕು. ಅದಕ್ಕಾಗಿ ಆ ಪ್ರಕೃತಿ ಉಪಚಾರದ ಕುರಿತಾಗಿ ನಾವೊಂದಿಷ್ಟು ತಿಳ್ಕೊಳ್ಬೇಕಾಗ್ತದೆ. ನಾವು ಪ್ರಕೃತಿ ಉಪಚಾರವನ್ನು ತಿಳಿದುಕೊಳ್ಬೇಕಾದ್ರೆ ಒಂದಿಷ್ಟು ನಮ್ಮ ದಿನಚರಿ, ನಮ್ಮ ಋತುಚರ್ಯಗಳು ನಮಗೆ ಗೊತ್ತಿರಬೇಕು. ಅದಕ್ಕಾಗಿ ನೋಡಿ, ನಮ್ಮ ಒಂದು ಭಾರತೀಯರ ಒಂದು ಜೀವನ ಶೈಲಿಯಲ್ಲಿ ನಾವು ಎದುರಿಗೆ ಯಾರಾದರೂ ಬಂದರೆ ಏನು ಹೇಳ್ತೀವಿ? ಶರಣು ಶರಣಾರ್ಥಿ ಅಂತ ಹೇಳ್ತೀವಿ. ಹಾಗೇನೆ ಏನು ಹೇಳ್ತೀವಿ? ನಮಸ್ಕಾರ. ಅಂದರೆ ಏನು? ಪ್ರತಿಯೊಂದು ಜೀವಾತ್ಮನಲ್ಲಿ ಪರಮಾತ್ಮ ಇದ್ದಾನೆ ಅಂದರೆ ನೋಡಿ, ನಾವು ಆ ಒಂದು ಪರಮಾತ್ಮನ ಸ್ವರೂಪಿ ಆ ಜೀವಾತ್ಮನಿಗೆ ನಾವೇನು ಮಾಡ್ತೀವಿ ಅಂದರೆ ಶರಣಗಳನ್ನ ಸಲ್ಲಿಸಿ ಆಮೇಲೆ ಮುಂದಿನ ಒಂದು ಪ್ರಶ್ನೆ ಕೇಳ್ತೀವಿ. ಏನು ಕೇಳ್ತೀವಪ್ಪ ಅಂತಂದರೆ, ನಿನ್ನ ಪ್ರಕೃತಿ ಹೆಂಗಿದೆ, ನಿಮ್ಮ ಪ್ರಕೃತಿ ಹೆಂಗಿದೆ ಅಂತ ಕೇಳ್ತೀವಿ. ನೋಡ್ರಿ, ನಾವು ಪ್ರಕೃತಿಯ ಆರಾಧಕರು ಬಂಧುಗಳೇ. ಅದಕ್ಕಾಗಿ ಆ ಪ್ರಕೃತಿಯನ್ನು ಪ್ರಕೃತಿ ಜೊತೆಗೆ ಬೆರೆಸುವುದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ನೋಡಿ, ನಾವು ಹೇಳ್ತೀವಿ ಸಹಜವಾಗಿ ನಿಮ್ಮ ಪ್ರಕೃತಿ ಹೆಂಗಿದೆ ಅಂತ ಕೇಳ್ತೀವಿ. ಆದರೆ ಇವತ್ತಿನ ಪರಿಸ್ಥಿತಿ ನೋಡ್ರಿ, ಹೊರಗಡೆ ಇರುವಂಥ ಮಣ್ಣು, ನೀರು, ಗಾಳಿ, ಅಗ್ನಿ, ಆಕಾಶ ತತ್ವಗಳು ಎಷ್ಟರ ಮಟ್ಟಿಗೆ ಕಲುಷಿತ ಆಗಿವೆ. ಅದಕ್ಕಾಗಿ ನಾವು ಇಲ್ಲಿ ಆ ಒಂದು ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕಾಗಿದೆ, ಪ್ರಕೃತಿಯನ್ನು ಉಳಿಸಬೇಕಾಗಿದೆ. ಅಂದಾಗ ನಮ್ಮ ಪ್ರಕೃತಿ ಚೆನ್ನಾಗಿ ಉಳಿತದೆ. ಅದಕ್ಕಾಗಿ ಬಂಧುಗಳೇ, ನಾವು ನೀವೆಲ್ಲ ಆ ಪ್ರಕೃತಿ ಕುರಿತಾಗಿ ಚಿಂತನೆ ಮಾಡಬೇಕು. ಆ ಒಂದು ಪ್ರಕೃತಿಯನ್ನು ನಾವು ಚೆನ್ನಾಗಿಟ್ಟುಕೋಬೇಕಾದ್ರೆ ಆ ಮಣ್ಣು, ಆ ನೀರು, ಆ ಗಾಳಿ, ಆ ಅಗ್ನಿ, ಆ ಆಕಾಶ ತತ್ವಗಳ ಕಡೆಗೆ ನಮ್ಮ ಗಮನ ಇರಬೇಕು. ಅದಕ್ಕಾಗಿ ನಾವು ನೀವೆಲ್ಲ ಒಂದಿಷ್ಟು ಆ ಪ್ರಕೃತಿ ಉಪಚಾರವನ್ನು ಒಂದಿಷ್ಟು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳೋಣ. ಮತ್ತು ಮುಂದಿನ ಹಂತಗಳಲ್ಲಿ ನಾವು ಆ ಪಥ್ಯಾಪಥ್ಯಗಳನ್ನ ನಾವು ಮಾಡೋಣ. ಪಥ್ಯಾಪಥ್ಯಗಳನ್ನ ನಾವು ಮಾಡಿದ್ದಾದರೆ ನಾವು ಪ್ರಕೃತಿ ಉಪಚಾರದ ಕಡೆಗೆ ನಾವು ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ನಾವು ಈ ಮುಂದಿನ ಭಾಗದಲ್ಲಿ ನಾವು ಆ ಪ್ರಕೃತಿಯ ಒಂದು ವಿಚಾರಗಳನ್ನ ತಿಳಿದಕ್ಕೋಸ್ಕರ ನಾವು ಈ ಒಂದು ವಿಶ್ವವನ್ನು ವ್ಯಾಪಿಸಿರ್ತಕ್ಕಂತಹ ಈ ಒಂದು ಪಂಚಮಹಾಭೂತಗಳು ಅವುಗಳನ್ನು ಕೆಡಿಸದೇ ಇರೋಣ. ಏಕೆಂದರೆ ಇವತ್ತು ಮಣ್ಣು ಎಷ್ಟರ ಮಟ್ಟಿಗೆ ಕಲುಷಿತಪ್ಪ ಅಂತಂದರೆ, ನಾವು ಮಣ್ಣನ್ನು ಮೊದಲೆಲ್ಲ ಏನು ಮಾಡ್ತಿದ್ರು, ಹಳ್ಳಿಯಲ್ಲಿ ಹೆಣ್ಮಕ್ಳು ಗರ್ಭಿಣಿದ್ದಾಗ ಮಣ್ಣನ್ನು ತಿಂತಾಯಿದ್ರು. ಆದರೆ ಪರಿಸ್ಥಿತಿ ಇವತ್ತು ಏನಾಗಿದೆ ಹೇಳಿ, ಇವತ್ತು ಆ ಮಣ್ಣು ವಿಷಪೂರಿತ ಆಗಿದೆ. ಅಲ್ಲೆಲ್ಲ ಪೆಸ್ಟಿಸೈಡ್ ಹೊಡಿತಾ ಇದ್ದಾರೆ, ಆಮೇಲೆ ಯೂರಿಯಾ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಮಣ್ಣನ್ನು ಸರಿಯಿಲ್ಲ. ನೀರಂತ ನೋಡಿದರೆ ನೀರು ಎಷ್ಟರ ಮಟ್ಟಿಗೆಪ್ಪ ಅಂತಂದರೆ ಆ ನೀರಿನಲ್ಲಿ ಏನೆಲ್ಲ ವಿಷಪೂರಿತ ವಸ್ತುಗಳು ಕೂಡ್ತಾ ಇವೆ. ಇನ್ನು ಈ ಗಾಳಿ ಬಗ್ಗೆ ಹೇಳೋದೇ ಬೇಡ. ದೊಡ್ಡ ದೊಡ್ಡ ಸಿಟಿಯಲ್ಲಿ ಬಿಟ್ಟು ಎಲ್ಲ ಹಳ್ಳಿಗಳಲ್ಲಿ ಇವತ್ತೇನಾಗಿದೆಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಏನಪ್ಪ ಅಂತಂದರೆ ವಾಯು ಮಾಲಿನ್ಯ. ಎಲ್ಲರ ಮನೆಯಲ್ಲೂ ಮೊದಲು ಸೈಕಲ್ಗಳಿರ್ತಾ ಇದ್ದು, ಚಕ್ಕಡಿಗಳಿರ್ತಾ ಇದ್ದು, ಕಾಲ್ನಡಿಗೆಯಿಂದ ಹೋಗ್ತಾ ಇದ್ರು. ಆದರೆ ಇವತ್ತು ಏನಪ್ಪ ಅಂತಂದರೆ ಎಲ್ಲರೂ ಮೋಟರ್ ಸೈಕಲ್ಗಳನ್ನು ತಗೋತಾ ಇದ್ದಾರೆ. ಹೀಗಾಗಿ ಏನಾಗಿದೆಪ್ಪ ಅಂತಂದರೆ ಪ್ರಕೃತಿ ಕಲುಷಿತ ಆಗಿದೆ. ಇನ್ನು ಅಗ್ನಿ ತತ್ವದ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಏನಂತಂದರೆ ಎಲ್ಲ ಕಡೆ ಗ್ಲೋಬಲ್ ವಾರ್ಮಿಂಗ್. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದರೆ ನಾವೆಲ್ಲ ಪ್ರಕೃತಿ ಆರಾಧಕರಾದಂಥ ನಾವು ಪ್ರಕೃತಿಯನ್ನು ಒಂದಿಷ್ಟು ದೂರ ಹೋಗ್ತಾ ಇದ್ದೀವಿ. ಆ ಪ್ರಕೃತಿಗೆ ಮಾರಕವಾದಂಥ ನಮ್ಮ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ನಾವು ನೀವೆಲ್ಲ ಈ ಪ್ರಕೃತಿ ಕುರಿತಾಗಿ ನಾವು ತಿಳ್ಕೊಳ್ಬೇಕಾದ್ರೆ ಈ ಮುಂದಿನ ಹಂತಗಳಲ್ಲಿ ಆಹಾರ, ವಿಹಾರ ಇವುಗಳ ಕುರಿತಾಗಿ ಚಿಂತನೆ ಮಾಡೋಣ. ಈಗ ಒಂದು ಪುಟ್ಟ ವಿರಾಮದ ನಂತರ ಮುಂದಿನ ಭಾಗದಲ್ಲಿ ನಾವು ಯೋಗೋಪಚಾರದ ಕುರಿತಾಗಿ ತಿಳಿದುಕೊಳ್ಳೋಣ.